ಮಳೆ ಆಗ್ಯದ ಕಡೆ.
ಹ್ಞೂ, ಮತ್ತೆ ತೊಳ್ಸ್ಕೊಂಡಾರೆ, ಮತ್ತೆ ಮಳ್ಯಾಗ ಅಡ್ಕಸಿನ ಅಂದಾರ.
ಸಿಕ್ಕಪ್ಲೆ ಮಾಡಕ್ ಬೇಕು.
ಬಂದ್ರ ನೋಡ್ರಿ ಫ್ರೆಂಡ್ಸ್. ಏ ಯವ್ವ, ನಾವು ಅಲ್ಲೇ ಒಳಕಸ್ತಿ ಆಪಿ ಒಳಕಸ್ತಿ ಯಾರು ಹೇಳ?
ಯಾವಾಗ ನೋಡಿಲ್ಲಲ್ಲ, ಯಾವಾಗ ಬಂದೆ ಅಕ್ಕ?
ಹಾ.
ಗಾಡ್ಮಕ್ಕ.
ಪಿಲ್ಲೆ ಇಲ್ಲ ಹೇಳೋದು ಆವಾಜ್ ಕುಡಿಸ್ನಿ.
ಟಿವಿ
ಎಲ್ಲಿ ಯಾರ ಮನೆ?
ಅಜ್ಜಿ
ಊಟ ಮಾಡ್ಬಾ, ಒಂದು ಚಪಾತಿ ಬಾಳೆಹಣ್ಣು ಉಂಡು ಹೋಗ್ಬಾ. ಮಧ್ಯಾಹ್ನ ಉಂಡಿಲ್ಲವ, ಹೋಗು ಹೋಗ್ ಮವ್ವ.
ಯೂಟ್ಯೂಬ್.
ಚೋಟ್ ಮೆಣ್ಸಿನ್ಕಾಯಿ ಬಾಳೆಹಣ್ಣು ತಿನ್ನಕತ್ತಾಳ ನೋಡ್ರಿ ಎಲ್ಲರಿಗೆ ಬಿಟ್ಟು ಕಾರ್ಬಾರಿಗಿತ್ತಿ. ಮಳೆ ಅಂತೂ ಜೋರು ಬರತ್ತದ, ಹೌದಿಲ್ಲವಾ? ಬಾಗುಗಿಕ್ಕಿ ಬಿಡ್ಸಾಕತ್ತಾವ. ಇಡವ ಬಗ್ಗೇನ್ ಕೂದ್ಲ ಕೆಂಪ ನನಗೆ ತೊಗೋಬೇಕಿಲ್ಲ.
ಅದು ಎಲ್ಲಿ ತನಕ ತರ್ಬೇಕಿಲ್ಲಿಕ್ಕಿ ಸಿಗ್ಲಿಲ್ಲ ನನಗದು.
ಈ ಅಮ್ಮು ಇಲ್ಲಿ ಡ್ರಾದಾಗ ಇದ್ದಂಗೆ ಐತಿ ನೋಡಿ ಬಗ್ಗೆ, ಇಲ್ಲಿ ಟಿವಿ ಡ್ರಾದಾಗ.
ಇರ್ಲಿ ಬಿಡು, ಸಾವಕಾಶ ಹಾಸ್ತೀನಿ.
ಅಯ್ಯೋ,
ಏನ್ ನಡೀಲಿ ಸಿಲ್ಲಿ
मग तेच खाली आहे का भाऊ अम्मा काकाच्या घरी?
ಮೈ.
ಹ್ಮ್ ಆ ಹೇಳಿ ನಿನ್ಯಾಗ. ಮಳಿ ಅಂತೂ ಜೋರ್ ಬಂದೈತಿ ನೋಡ್ರಿ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ಇಲ್ಲಿ ಸದ್ಯಕ್ಕೆ. ಈಗ ಸ್ವಲ್ಪ ಕಮ್ಮಿ ಆದಂಗ ಅಂತ ಅನ್ಸೈತ್ರಿ. ಯಜಮಾನ್ರು ಎಲ್ಲಿ ಹೋಗಾರ ಗೊತ್ತಿಲ್ಲ, ಇಲ್ಲೇ ಅದನ್ನ ಬರ್ತೀನಿ ಅಂತಾರೆ. ಈಗ ಎರಡು ತಾಸು ಆತು ಹೋಗಿ. ನೀರಿನವರು ನೀರಿನ ಜಾರ್ ತಂದು ಇಟ್ಟೋಗ್ಯಾರಿ ಅಡ್ಗಿಗೆ. ನಮ್ಮ ಐದ್ನ ಇಲ್ಲೇ ಕೂತಾರ ನೋಡ್ರಿ. ಇಲ್ಲಿ ಸದ್ಯಕ್ಕೆ ಅಡ್ಗೆ ಮಾಡಾಕ ಬಂದಾರ ನೋಡ್ರಿ ಮೌಶಿದೇರು. ಜಾಮೂನ್ ಮಾಡತ್ತಾರಿ, ಗುಲಾಬ್ ಜಾಮೂನ್ ಫ್ರೆಂಡ್ಸ. ಈ ಕಡೆ ಪಾಕ ಇಟ್ಟಾರ ನೋಡ್ರಿ, ಪಾಕ ರೆಡಿ ಮಾಡಾಕ ಸಕ್ಕರೆ ಹಾಕ್ಯಾರ, ನೀರು ಹಾಕ್ಯಾರ. ಆ ಕಡೆಗೆ ಎಣ್ಣೆ ಇಟ್ಟಾರ ನೋಡ್ರಿ ಕಡೆಗೆ ಒಳಗೆ. ಪಡ್ದ ಹೊಡ್ಯಾರು ಬಂದಾರ ನೋಡ್ರಿ ಫ್ರೆಂಡ್ಸ. ಕೆಲ್ಸ ನಡ್ದದ ಇಲ್ಲಿ. ಸ್ವಲ್ಪ ಏನೇನು ಬೇಕು ಅದು ಮ್ಯಾಗಿಂದ ತಳಗಿಂದ ತರೋದು, ಮ್ಯಾಗ ಹೋಗೋದು ತಳಗೆ ಬರೋದು ಇದಾಗೈತಿ ಇಟ್ಟತನ. ಇದೇ ಆ ಆಂಟಿನೇ ನೋಡ್ರಿ ಹೆಡ್ ಅಂತ ಹೇಳ್ಬೋದು ಅಡ್ಗೆ ಮಾಡಾರ. ಗದ್ದರ್ಸಕತ್ತದ್ರಿ ಇನ್ನ ಫ್ರೆಂಡ್ಸ. ಕಮ್ಮಿ ಆಗ್ಯದ್ರಿ ಮಳಿ.
ಇನ್ನ ಸ್ವಲ್ಪ ಜಿಟಿ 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 ಮಳೆ ಐತಿ ನೋಡ್ರಿ. ಇಲ್ಲಿ ಲೈಟ್ ಇದ್ದಿಲ್ರಿ ಪಾರ್ಕಿಂಗ್ದಾಗ, ಮತ್ತೆ ಈ ಕಡೆ ಲೈಟ್ ಆ ಕಡೆಯಿಂದ ತೆಗೆದು ಈ ಕಡೆಗೆ ಹಾಕ್ಸಿದೀವಿ. ಇಲ್ಲಿ ಸದ್ಯಕ್ಕೆ ಖವಾ, ಮೈದಾ, ರವಾ ಮೂರು ಹಾಕಿ ಮಿಜ್ಜಕತ್ತಾರ ನೋಡ್ರಿ ಚಂದಾಗ. ಈ ಥರ ಮಿಜ್ಜಕತ್ತಿ ಮಿಜ್ಜಿ ಮಿಜ್ಜಿ ಇಡ್ತಾರ್ರಿ. ಆಮೇಲೆ ಗುಳ್ಳಿ ಮಾಡಿ ಪಾಕದಾಗ ಇದು ಎಣ್ಣೆ ಕರ್ದು ಪಾಕದಾಗ ಬಿಡ್ತಾರೆ ಕಾಣಿಸ್ತದ್ರಿ. ಜಟ್ ಪಟ್ ಮಾಡ್ತಾರ ನೋಡ್ರಿ. ಬಾಂಡ್ಯಾಗ ಹಾಸಿಸ ಗುಂಜ.
ಮಳೆ ಆಗ್ಯದ ಕಡೆ.
ಹ್ಞೂ, ಮತ್ತೆ ತೊಳ್ಸ್ಕೊಂಡಾರೆ, ಮತ್ತೆ ಮಳ್ಯಾಗ ಅಡ್ಕಸಿನ ಅಂದಾರ.
ಬಿತ್ತಪ್ಪಲೆ
ಬಂದ್ರ ನೋಡ್ರಿ ಫ್ರೆಂಡ್ಸ್.
ಮಾಡಿರ್ಬೇಕು.
ಏ ಯವ್ವ, ನಾವು ಅಲ್ಲೇ
ಗೆಡಬಿಡಿ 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 ನಿಂದು.
ಅಲ್ಲ ಮಳೆ
ಏ ಬದ್ಲಕ್ಕ ಅರ್ಬಿ ಬದ್ಲಕ್ಕ.
ಅಲ್ಲ, ನೀ ತೋರ್ಸ್ಕೊಂಡಿಲ್ಲಿಟ್ಟು
ನಾ ಎಲ್ಲಿ ನಾ ಇಟ್ಟು ತೋರಿಸ್ಕೊಂಡಿಲ್ವ?
ನೋಡುಗ.
ಹಾ, ಕೊಬ್ಸಂಬಳ ಮೌಸಿ ಒಳಗೆ.
ನಡಿಯಮ್ಮ, ಮ್ಯಾಗ ನಡ್ರಿ.
ಹೋರಿ ಹೋರಿ ಮ್ಯಾಗ ಕಾಲ ಮಾರ್ ತಗೋರಿ.
ಇಲ್ಲ ಇಲ್ಲ, ನಿಂದ್ರ ತಮ್ಮ ಭಯ್ಯ, ನಡಿ ಚುಟ್ಟು. ಹಾ ಹ್ಞೂ, ಮ್ಯಾಕ್ ಹೋಯ್ತಾರ ನಡ್ರಿ. ನಾ ಬಂದೆ. ಸೆಕೆಂಡ್ ಸೆಕೆಂಡ್ ಹೊತ್ತು ಸುಷ್ಟು ಕೆಲೋನಾ ನೀ ನಡಿತಿ ಮಮ್ಮಿ?
ಇಲ್ಲ.
ನಡಿ ನಡಿ ಸೃಷ್ಟಿ, ನಾ ಬಂದೆ, ಹಾಲು ತೊಂಬರ್ತೀವಿ.
ಇದನ್ನ ಟವಲ್ ತಗೋತೀರೇನು?
ಸೃಷ್ಟಿ ಬಂದಳ ನೋಡ್ರಿ.
ನಡಿ ಒಣಾಕ್ರಿ ಎಲ್ಲಾರ.
ನಮ್ಮ ಅಪ್ಪಾಜಿ ಸೃಷ್ಟಿ ಇಬ್ರು ಬಂದಾರ. ನಮ್ಮ ಮಮ್ಮಿ ಕರ್ಕೊಂಡು ಹೋಗ್ರ, ಕರ್ಕೊಂಬಂದ್ರಿ ಇನ್ಯಾಗ ಬಸ್ ಸ್ಟ್ಯಾಂಡಿಗೆ ಹೋಗಿ.
ಇಲ್ಲಿಂದ ಆಟೋ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗಿ, ಬಸ್ ಸ್ಟ್ಯಾಂಡ್ಲಿಂದ ಒಂದು ಆಟೋ ಮಾಡ್ಕೊಂಡು ನನ್ನ ಗಂಡಗ ಮೊಮ್ಮಗಳಿಗೆ ಕರ್ಕೊಂಬಂದು ಇವ್ರ ಮನೆಗೆ ಬಿಟ್ಟು ನೋಡ್ರಿ.
ಹಾ, ಮುಗೀತು.
ನನ್ನ ಜವಾಬ್ದಾರಿ ಮುಗೀತು. ಮಳಿ ಹತ್ತೈತ್ರಿ.
ಅಲ್ಲಿಂದ ಹೋಗಿ ಬಂದ್ರು ಇವ್ರು ತೊಯ್ಸ್ಕೊಂಡಿಲ್ಲ. ಇವ್ರು ಮಳಿ ಬರ್ತಂದ್ ಮೂರ್ ತಾಸು ಅವ್ರು ನಿಂತು ಮೈ ಎಲ್ಲ ತೊಯ್ಸ್ಕೊಂಡು ತಪ್ಪ ತಪ್ಪ ಅನ್ಸ್ಕೊಂಡು ಮನೆಗೆ ಬಂದಾರ ನೋಡ್ರಿ.
काय कोणाचं होती आता? ಅಲ್ಲೇ ಹೊಡೆದು ಕೇಳಿ ನೀವು.
ಗುಲಾಬ್ ಜಾಮೂನ್ ಆಲ್ರೆಡಿ ರೆಡಿ ಆಗಿದ್ದಾವ ನೋಡ್ರಿ ಫ್ರೆಂಡ್ಸ್. ನಮ್ಮ ಮಮ್ಮಿ ಮೊಬೈಲ್ದಾಗ ಲಾಕ್ ಚಾಲು ಆಗೈತಿ ಸದ್ಯಕ್ಕ. ಹಾ, ಕಾಣಕೈತಿ.
ಕಾಣತ್ತೀನ್ರಿ ನಾನು?
ಹಾ, ಕಾಣ್ತೀರಿ ಕಾಣ್ತೀರಿ.
ಚಲೋ ಕಾಣಿಸ್ತೀನಿಲ್ಲ ನೋಡ್ರಿ. ಬೀಗ್ತಿ ಮಗಳು ನಗತಾಳ ನೋಡ್ರಿ. ನಮ್ಮ ಭಾಷೆ ನಮ್ಮ ಭಾಷೆ ಕೇಳಿ ನಮ್ದು ಸೊಸಿ ನಗಾಕತ್ತಾಳ್ರಿ. ಹಾಚೆ.
ಅಯ್ಯವ್ವ, ಹಚ್ಚ ಏನು ಗೊತ್ತಾಗ್ಬೇಕು.
ಹಾ, ನೀವು ಹಚನಂತೆ ಏನಂತ
ಹಾ, ಹಾಡೆ
ಏನನ್ರಿ?
ಹಾಡು ಅನ್ಬೇಕ.
ಹಾಡಂತ.
ಅಯ್ಯ, ಹಾಡು ಹಾಡು, ಸೋಬಾನ್ ಪದ ಹಾಡು
ಹಾಡು ಹಾಡು ಇಲ್ಲ, ಹಾಡು ಹಾಡು.
ಹಾಡು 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 ನೋಡ್ರಿ. ಅಜ್ಜ ಅಂದ್ರೆ ನಾಯಿ ಹೋಗಲ್ಲಂತ, ಹಾಡು ಹಾಡು ಅನ್ಬೇಕಂತ.
ಏನ್ರಿ ಮಂಟಪ್ರಿ?
ಸೋಬಾನ್ ಪದ ಹಾಡು ಹಾಡು ಅನ್ಬೇಕಂತ ನೋಡ್ರಿ ನಾಯಿಗೆ.
ಅಲ್ಲಿ ಯಾಕೆ ಇಟ್ಟು ಮಾಡಿಲ್ಲ?
ಇಲ್ಲಿ ಡೆಕೋರೇಷನ್ ಅದ, ಅದ ಸುಮ್ ಪಡ್ದ ಅಂದ್ ಬಿಡುತ್ತರಿ.
ಹಾ, ಒಂದೇ ಅಟ್ಟೆ.
ಇಲ್ಲ, ಹಿಂಗ್ ರೌಂಡ್.
ರೌಂಡಾ?
ಹಾ, ಇಲ್ಲ ಇದು ಮಾಡ್ತಾರಂದು. ಹಾ.
ಓ, ಅದೇ ಅನ್ಕತೀನಿ ನಾ.
ಓರಿ.
ಗೋಳಾದ್ ಗೋಳಾದ್ ಎಲ್ಲ ಬಂದ ಬಂದ.
ಏನ್ ಮಾಡತ್ತೀರಿ ಮೌಸಿ?
ಆಂಟಿ ನೀ <laughs> ಓರಿ
ನೀವೇನ್ ಮಾಡತ್ತೀರಿ?
ಫುಲ್ ಹಿಂದಕ್ಕೆ ಆತದ್ರಿ ಅದು.
ಏನ್ ಗುಂಡ್ ಗುಂಡ್ ಮಾಡತ್ತಿರಲ್ಲ?
ದೊಡ್ಡ ಎಟ್ಟಾತದ ಈಡಾಕಿ ಕುಂಡಿರ್ತಾರ ಮಂದಿ.
ಹಲಿ ಕಡುಬು ಮಾಡತ್ತೀರಿ? ಹಲಿ
ನೀರಿನ
ಆ ಕಡೆ ಆ ಕಡೆ
ಕಡುಬು, ಹಲಿ
ಖಾರ ಅದು ಕಡಿ ಕುಂಡಿರ್ತಾವು.
ಇಲ್ಲ, ಆ ಕಡೆ ಏನು ಮಂದಿ ಹೋಗಲ್ಲಲ್ರಿ ಹೆಚ್ಚ.
ಕಡುಬು ನಮ್ ಕಡೆ ಆತೇವಲ್ಲ ಹಲಿ ಕಡುಬು.
ಏ ಶ
ಮತ್ತೆ ಪುಣ್ಯ ಮಾಡಿರಿ ಹೊಡಿಯದು.
ಅಡ
ಒಬ್ಬೊಬ್ಬರೇ ಬೆಳ್ಸದ ಅವು ಮನುಷ್ಯರಿಗೆ ಒಂದ್ ಆಗ್ಯದ.
ಅಡ ಒಂದಿಟ್ಟು ಖವಾ ಹಾಕ್ಯದ್ರಿ ಈಗ ಸಹಿ ಆಯ್ತದ ಅದಕ್ಕೆ.
ಆದ್ರೂ ಇಟ್ಟು ಹಂಗೆ ಕಷ್ಟ ಬೀಳುದು. ಆ ಕಡೆ ಊರ್ ಕಡೆ ಹೊಲ ಮನೆ ಐತಿ? ಹೊಲ ಮನೆ ಇಲ್ಲ.
ಇದೇ ಕಷ್ಟ.
ಅಲ್ಲ, ಇಲ್ಲಿ ಒಟ್ಟು ಸ್ವಂತ ಬಿಲ್ಡಿಂಗ್ ಮಾಡೀರಿ. ಮತ್ತ ಒಟ್ಟು ಇರಾಕರ ಯಾವಾಗ ಕಿರಿಕಿರಿ ಇಲ್ಲ ಮಾಡ್ಕೊಂಡಿರಲ್ಲ. ಸಾಕು. ಅದೇ ರೀ, ನಿನ್ನೆ ನಮ್ಮ ಮಳೆಯ ಭಾಳ ನೆನ್ಸ್ಯಾನ ನಿಮಗ. ಹಾ, ಬ್ಯಾಡ ಕಾಯಿಪಲ್ಲೆ ಉಂಡ್ರಿ ಇಲ್ಲ ಅವ್ರ ಗುಡಿಯಂದು.
ಮಸ್ತ್ ಮಾಡ್ತಾರ ಮೌಶಿ, ಮಸ್ತ್ ಮಾಡ್ತಾರ ಮೌಶಿ ಅಂತೇಳಿ. ಇಲ್ಲ, ನಮ್ಮ ಮೈದಂದ್ಯಾರು ನಮ್ಮ ಮಾವದರು ಒಟ್ರು ನಿಮ್ದ ಭಾಳ ಹೇಳಾರ ಕೌತುಕ, ಭಾರಿ ಮಾಡ್ತಾರ ಅಡಿಗೆ ಅಂತೇಳಿ. ಯಾಕ್ರಿ ಒಮ್ಮಕ್ಕ?
ಅದೇ ಹೇಳಾರ ತಾವೇ ಹೇಳಾಕ ನಮ್ಗೇನು ಕೂಡ.
ಹಾ
ಅವ್ರ ಗುಡಿಯಾಗ ಇದ್ದಾರ.
ಹಾ
ನೋಡಲ್ಲ
ಅವರೆಲ್ಲ ಗುಡೇನ ಎಲ್ಲ.
ಇಲ್ಲ, ಈ ಕಡೆ ಮಂದೆಲ್ಲ ಬಾಳ ಗುಡಾನ.
ಹಾ
ನಾ
ತಂದ್ರ ಬರ್ರೇಪ್ಪ.
ಬಂತು ಅದೊಂದಿಟ್ಟು ಹೆಂಗಾರ ಮಾಡಿಬಿಡ್ರಿ.
ಇಲ್ಲೇ ಎಂಟು ಮಂದಿ ಎಲ್ಲ ಹಬ್ಬ ಮಂದಿ.
ನಮ್ದು ಒಂದೇ ವಡೆ ಐತ. ನೀವು ಮೊದಲಿಗೆ ನಮ್ದು ಹಳೆ ವಡೆ ನೋಡಿರ್ಬೇಕಂತೀನ್ರಿ ಈ ಜಾಗಿನಂದು.
ಈ ಮೌಸಿಯರ್ ಇಲ್ಲೇ ಮನಿ ಗಿನಿ ಮಾಡ್ಕೊಂಡ್ರ ತಳೆವಾಡೆ ನೋಡಿರ್ಬೇಕು. ಎಲ್ಲ ಅವ್ರು ಇಲ್ಲಿಯರ ಆದಂದ್ರ ಮತ್ತೆ ಎಲ್ಲ ಗೊತ್ತೇ ಇರ್ತದ.
ಚಾಳೀಸ್ ಪನ್ನಾಸ್ ಮ್ಯಾಗ ಇದ್ದೇವ್ರಿ ನಾವು. ಇದು ಇಟ್ಟು ನಮ್ದೇ ಇದು ಜಾಗ.
ಮಾವಾದ ನಿಂತೇನು ತಿನ್ನೈತಿ.
ಮತ್ತೆ ಇಸ್ಕೊಂಬಂದ್ರ
ಯಾನ್ ಮಳೆ ಹೋಗೋರಿಗೆ ಯಾನ್ ನಾ ಇಲ್ಲ ಮಮ್ಮಿ ತೊಯ್ದೆ ಶೆವಟಿ.
ಪಾಪ ಎಂತ ಲುಕ್ಷಣ ಆಯ್ತು, ಏನ್ ಸುದ್ದಿ. ಏ ಆ ಕಡೆ ಕೊಟ್ರಿ ಅಲ್ಲಿ ನಿಮ್ದೇ ಅದ.
ಎಲ್ಲಿ ಒರೆಸ್ಕೊಂತೇನೆ ಒರೆಸ್ಕೊರಪ್ಪ, ಬರೀ ನೀನ್ ತೋರ್ಸ್ಕೊಳ್ಳೋದ ತಿನ್ನ ಏನೂ ಇಲ್ಲ.
ಇನ್ನ ಏನು ಮಾಡಾರ್ದ ಖಾಲಿ ಉಪರೇಟೆ ತೋರಿಸ್ಕೊಂಡ್ರಿ. ಹಾ
ಇಟ್ಟ ಕೂತು ನಾವು ಮಳಿ ಹೀಗೆ ತೊಲಬೇಕು.
ಹಾ ಕಂಡಪಟ್ಟಿ ಕೆಲಸ ಮಾಡ್ಯಾರ, ತೈಸ್ಕೊಂಬಂದಾರ ಅನ್ನಂಗಿಲ್ಲ, ಏನಿಲ್ಲ. ಸುಮ್ ಸುಮ್ಮನೆ ಖಾಲಿ ಉಪ್ರೇಟೆ.
ಇಲ್ಲೇ ಸ್ನೇಹ ಮತ್ತೆ ಏ ಮೋ.
ಓಯ್ ತೋರಿ, ಇದು ವಾಪಸ್ಸಿಲ್ಲ
ಇದು ಇದು ಅಂಗಿ
ಯಾರ್ದು?
ನಿಮ್ದೇ ಅದ, ಅದಕ್ಕೆ ಒರ್ಸ್ಕೊ ಅನ್ನೋತಿದು.
ನಿಮ್ಮದೇ.
ಸುಮ್ ಕೈ ಒರ್ಸ್ಕೊಂತಂದ ತಳಗ.
ಚಲೋ ಚಲೋ ಅಂಗಿಗಳು ತಂದಿದ್ವಿ.
ನೀವು ಒಕ್ಕಟ್ಟಿರಲ್ಲ ನೋಡ್ರಿ ಇಲ್ಲಿ ಎಲ್ಲಿ ಚಲೋ. ಆ ನಮ್ಮಲ ಕಶಲ ಅಲ್ಲೇ ನಮ್ ಕಾ ವಿಚಾರ.
सविता म्हणजे बोलवायला. अगं ये तर तू एक व्हिडिओ घ्यायचा ये.
ಹಾ ಏತೆ ಏಡೆ ಕಶಚಿ.
हा ये. आता आता जस्टच ये बोलवायला येतो.
ಫ್ರೆಂಡ್ಸ್, ಇಲ್ಲ ನೋಡ್ರಿ, ನಾಳೆಗೆ ಫಂಕ್ಷನ್ ಐತಂತೇಳಿ ಸ್ನೇಹ ಮತ್ತು ನಮ್ಮ ನಾದ್ನಿ ಪೂನಮ್ಮ ಇಬ್ಬರು ಸೇರಿಕೊಂಡು ಇಲ್ಲಿ ಮನೆ ಎದುರುಗಡೆ ಎಲ್ಲ ಸ್ವಲ್ಪ ಎಲ್ಲ ಗಲೀಜಾಗಿತ್ತು ನೋಡ್ರಿ. ಅದನ್ನ ಇಬ್ಬರು ಸೇರಿ ಕ್ಲೀನ್ ಮಾಡಾಕತ್ತಾರ. ನನಗೂ ಮ್ಯಾಗ ಬಾ ಅಂದರು, ಬಟ್ ಕೆಳಗಡೆ ಅಲ್ಲಿನ ಜಾಮೂನ್ ಮಾಡೋದು ನಡ್ದಿತ್ತು ನೋಡ್ರಿ. ಏನವ ಅದು ಮೊಬೈಲ್ ಒಯ್ದು ಮಾಡ್ಕೊಂಬ ನೋಡ ಬಂದಿದ್ದೆ. ಬಟ್ ನೋಡ್ರಿ, ಫಂಕ್ಷನ್ ಸಂಬಂಧ ಅತ್ತಿ ಸೊಸೆ ಜೋರ್ದಾರ್ ಕೆಲಸ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ. ಎಲ್ಲ ಮತ್ತು ಫಂಕ್ಷನ್ ಐತಿ ಸರಿ ಅನ್ಸಲ್ಲ ಅಂತೇಳಿ ಮಳೆ ಒಂದು ಬಂದಿತ್ತಲ್ರಿ, ಆ ಕಡೆ ಈ ಕಡೆ ಎಲ್ಲ ಅಡ್ಡಾಡಿ ಮಾಡಿ ಹೊಲ್ಸಾಗಿತ್ತು. ಹಾಗಾಗಿ ಈ ಥರ ಫಂಕ್ಷನ್ ಐತಂತೇಳಿ ಯಾ ಪರಿ ಹುರುಪ್ಲಿಂತ ಮಾಡಕತ್ತಾರ ನೋಡ್ರಿ. ಈ ಒಂದು ಜೋಶ್ಗೆ ಇಷ್ಟೆಲ್ಲ ಖುಷಿಯಾಗಿ ಅವರು ಕೂಡ ಕ್ಲೀನಿಂಗ್ ಕೆಲಸ ನಡ್ಸ್ಯಾರ. ಈ ಎಫರ್ಟಿಗೆ ನಿಮ್ದೊಂದು ಲೈಕ್ ಕೊಟ್ರೆ ನಮಗೂ ಖುಷಿ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಸೊ ನಾಳೆಗೆ ಫಂಕ್ಷನ್ ಐತಿ, ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತೀರಿ. ಬ್ಲಾಗನ್ನು ಶೇರ್ ಮಾಡ್ತೀನಿ ನೋಡ್ರಿ. ಕ್ಲೀನಿಂಗ್ ಕೆಲಸ ಜೋರು ನಡೆದೈತಿ ಇಲ್ಲಿ ಮೇಲ್ಗಡೆ, ಕೆಳಗಡೆ ಜಾಮೂನ್ ಕೆಲಸ ಜೋರು ನಡೆದೈತಿ. ಸೊ ಬರ್ರಿ ಈ ಕೆಳಗಡೆ ಹೋಗೋಣಂತ.
ಮಂದಿ ಅವರು ತೂ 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 ಸೊಲ್ಲಾಪುರಕ್ಕ ವಲ್ಲನ ಅಂತಾರ.
ವಾಸ ಅನ್ನೋದೊಂದು ಬರಲ್ಲ.
ಮೊಮ್ಮಗಳು ಜವಳದಾಗ ಬಂದವ ಇಷ್ಟು ತನ ನಡಿ ನಡಿ ಅಂದ್ರೆ ಈಗ ನಾ ಕರ್ಕೊಂಬರಲ್ಲ ಅಂದಿ. ನಿನ್ನೆ ಮಾತಿಕ್ಕಿ ಯಾವಾಗ ಬರ್ಬೇಕು ಮತ್ತೆ ಕರ್ಕೊಂಬ ಕರ್ಕೊಂಬ ಅಂದಿಂದ ಕ ಬಂದಾನ ಇವತ್ತ. ಇನ್ನ ನಾಳೆಗೆ ಏನೈತೋ ನಾನರೇ ಮ್ಯಾಕ ಹೋಗಿಲ್ಲ. ಈಗ ಮೊಮ್ಮಕ್ಳದಾರ ದಾಂಡಿಗೆ ದಾಂಡಿಗೆ, ಈಕಿನ ದೊಡ್ಡಕ್ಕಿ ಮಕ್ಳದಾರ. ಈಗ ಅವ್ರು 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 ನಡೀತದ ಏನಾರು ಯಾಕೆ ಮಾಡ್ಲಿ ಅಂತ ಸುಮ್ಮನೆ ಇಲ್ಲೇ ಕೂತೀನಿ ನೋಡಿ.
ಕಡಿಮೆ ಮಂದಿ ಮನ್ಯಾಗ.
ಕರ್ಕೊಂಬಂದಿನಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕಂಡು ಹಿಡಿದು ನಡಗ್ತಾನಂತ ಕರ್ಕೊಂಬಂದಿನಿ, ಬಿಟ್ಟಿನಿ ಲಿಫ್ಟ್ನ್ಯಾಗ ಹೋಗೇನಿ. ಈಗ ಅಲ್ಲ ನಾಳೆ ನಿಂತ ಕೇಳ್ತಾನ ಸೃಷ್ಟಿ ಅದು ಏನು ಸ್ವೈ ಅಂತ ಹೋಗ್ಬಿಡ್ತಲ್ಲ
ಇನ್ನ ಕೇಳ್ದವ ಇದ್ರ ನಡಿ ಅಂದ್ಯಾ, ಇನ್ನು ಇದ್ರಾಗ ಹೋಯ್ತಾರ ಅಂದವ.
ಲಿಫ್ಟ್ನ್ಯಾಗ ಹೋಗ್ಯಾನ ಈಗ. ಅಲ್ಲ ಅಲ್ಲಿ ಏಸ್ ಮಂದಿಗೆ ಹೇಳ್ತಾನ ನಿನ್ನ ಊರಾಗ ಹೋಗಿ,
ಕೊಂಡ್ರ ಮ್ಯಾಗ ಹೋಯ್ತು.
ಏ ನೀವು ನಾವು ಏ ಅದ್ರ ಕುಂತ್ ಬಿಟ್ಟೆಪ್ಪ ಬುಸ್ ಅಂತ ಹೋಗ್ಬಿಟ್ಟು ಮ್ಯಾಗ.
ನಿಮ್ಮ ನಮ್ಮ ನಮ್ಮ ಅಲ್ಲ ಮಮ್ಮಿ, ನಮ್ಮ ಅಪ್ಪನ ವಿಷಯಕ್ಕರ ಕುಲು ಕುಲು ನಗಾಕತ್ತಾರ ನಿನ್ನ ಹಳೆಯ.
ಅಲ್ಲ ಅವ್ರು ಯಾವಾಗೂ ನಗ್ತಾರ ಬಿಡು, ಬೈದಿಲ್ಲ ಅಂದಿಲ್ಲ ಅವ್ರು. ಮತ್ತೆ ನಗ್ತಾರ ಮಾವ್ಯಾರ ಅಂದ್ರೆ ಒಳಗಾರ ಖುಷಿ ಇರ್ತೈತಿಲ್ಲ.
ಬುಸ್ ಅಂತ ಐತಲ್ಲ ಟ್ರೈನ್ ನೋಡೋಣ.
ಹಾ ಏನ್ ಟ್ರೈನ್ ನೋಡ್ಯಾನ ನೋಡ್ಯಾನ ಟ್ರೈನ್ ನೋಡ್ಯಾನ, ಅದು ಬೇರೆ ಇದು ಬೇರೆ.
ಟ್ರೈನ್ ಮತ್ತ ಹಂಗ ಓದ್ತೇಳ ಅದು.
ಬೆಂಗಳೂರ ಮಂಗಳೂರ
ಅದ ಹವಾ ಹವಾ ಆ ಕಡೆ ಮಂದಿ ಸೊಲ್ಲಾಪುರ ಅನ್ನೋದು ಗರೇನೆ.
ಇಲ್ಲ, ನಮ್ಮೂರ್ ಕಡೆ ಮಂದಿ ಬರ್ತೈತಲ್ಲವ, ಗಾಡಿ ಹೋಗಿ ನಿಂದ್ರದ್ ನಾವು.
ಹ್ಮ್ ಹ್ಮ್
ಯಾವ ಡಬ್ಬ ಕುಂದಿರ್ತಾರ ಆ ಡಬ್ಬಕ್ಕೆ ಹೋಗಿ ನಿಂದಿರ್ಬೇಕು. ಇಲ್ಲ ಅಂದ್ರೆ ಅವ್ರಿಗೆ ದಾರಿನೇ ಸಿಗಲ್ಲ ಮನೆಗೆ ಬರಕ. ಹೌದು ಹೌದು ಹೌದು. ಹಳ್ಳಿಗಾಡ ಮಂದಿ.
ನಮ್ಗೆ ಒಟ್ಟ ನೋಡ್ಯವ ಸುಮ್ಮನೆ ಹೆಣ್ಣು ಕೊಟ್ಟಿವಿ ಬಿಡುಗಡಿಲ್ಲ ಅಂತ ಬಂದಂಗ.
ಹಾ
ನೀವ್ ಏನಾರ ಅಂತ ಕನ್ನಡದವ್ರ ಆಗಿರೋ ಹೆಸರು ನಮ್ಗೆ ಒಟ್ಟ ಪ್ಯಾಟಿ ಊರಂದ್ರನ ಒಂಥರ ನರಕ ಅಂದಂಗ ಆಗೈತಿ ನೋಡಿ.
ಹಾ ನರಕ.
ನಮ್ ಕಡೆ ಆದ್ರೆ ಇಂಥದ್ದೆಲ್ಲ ಎಲ್ಲಿ ಅವ್ನು ದೊಡ್ಡ ಚೌಡ್ಯಾಗ ಮಾಡ್ಬಿಡಲೇ ಇಲ್ಲ ಸಾಲ್ಯಾಗ ಮಾಡ್ಬಿಡಲೇ ಅಂತೇಳಿ ದೊಡ್ಡ ದೊಡ್ಡ ಸಾಲಿ ಚೌಡಿ ಕೊಡ್ತಾರ.
ಏ ಮಮ್ಮಿ, ಏ ಮಮ್ಮಿ, ಮತ್ತೆ ಇವ್ರು ಯಾದಗಿರಿ ಅಂದ್ರೆ ಇವ್ರು ತಳಗಡೆ ಅದು ಯಾ ಮಾಂತೇಶ್ ಅಣ್ಣನ ಏನ್ ನೋಡಕ್ ಹೋದಾಗ ಹೆಂಗಾಗಿತ್ತು?
ಹ್ಮ್ ಹಾ
ಎಲ್ಲ ಏನ್ ಮಾಡಕತ್ತಾವ ವಿಡಿಯೋ ನಿಮ್ದು?
ಹ್ಮ್ ನಮ್ದು ಯಾದಗಿರಿ
ಅಯ್ಯೋ, ನಾ ಎಲ್ಲ ಈಗ ವಿಡಿಯೋ ಮಾಡಿ ಎಲ್ಲರಿಗೂ ಬಿಡ್ತೀನ್ರಿ ಈಗ.
ಮೈಲಾಪುರ ಮಲ್ಲೆ.
ಮತ್ ಮೈಲಾಪುರ ಅಂದ್ರು ಒಂದೇ, ಯಾದಗಿರಿ ಅಂದ್ರ ಒಂದೇ, ನಮ್ದು ಮೈಲಾರ್ಪುರ ಮಲ್ಲಯ್ಯನ ದೇವ್ರು.
ಹ್ಮ್ ನಮಗ ಅದು ದೊಡ್ಡ ಜಾತ್ರೆ ನಮಗ.
ಹ್ಮ್ ಅದು ಸಂಕ್ರಮಣದಾಗ ಆಗ್ತದ ಒಮ್ಮೆ.
ಸಂಕ್ರಮಣದಾಗ ದೀಪಾವಳಿದಾಗ.
ನೀ ನೀ ಪುಣ್ಯ ಮಾಡಿ ನಮ್ ಸೊಲ್ಲಾಪುರ ಹಳ್ಯಾಕ ಅಯ್ಯವ್ವೋ ಶಿವನೇ, ಇದನ್ನ ಇಲ್ಲೇ ಕೊಳ್ಳಾಗ ಹಾಕೊಂಡಿ ನೀರ್ಲಿ ಆಗಾರ.
ಅಯ್ಯ, ಆ ಬಂದ್ರ ನೋಡ್ರಿ ಅಲ್ಲಿ. ಯಾಕಪ್ಪ?
ಕುಂದ್ರಿ ಇಲ್ಲಿ, ಕುಂದ್ರೆ.
ಹಾ, ಕುಂದ್ರಿ.
ಇರ್ಲಿ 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 ಇರ್ಲಿ, ಕುಂದ್ರೆ
ಚಪ್ಪಲ್ ಬಿಡಪ್ಪ ನಿಮ್ಮ ಬಾಕ್ಲ ಮುಂದ.
ಕುಂದ್ರೆ, ಸುಮ್ ಕುಂದ್ರೆ.
ಏ ಬಿದ್ದಿ ತಳಕ್ ಕುಂದಿರ್ಬೇಕಿಲ್ಲ ಸ್ವಲ್ಪ.
ಸುಮ್ ಕುಂದ್ರೆ.
ತಳಕ್ ಕುಂದ್ರ ತಳಕ್ ತಣ್ಣಗಾಗತ್ತ.
ಹ್ಮ್ ಸುಮ್ ಕುಂದ್ರೆ.
ಅಯ್ಯ, ಅವ್ರು ಸುಮ್ಮ ಹಂಗ್ ಚೇಷ್ಟ ಮಾಡ್ತಾರ್ರಿ ಅವ್ರಿಗೆ.
ಕೆಳಗೆ ಕುಂದ್ರ, ಕೆಳಗೆ ಕುಂದ್ರಾಕ ನೀನು.
ಸುಮಾರು ಹಂಗೆ ಮಾಡ್ತಾರ ಅವ್ರು.
ನೀ ತಳಕುಂದ್ರ.
ನಾ ಅಲ್ಲ ಕೆಳಗೆ ಕುಂದ್ರ, ನಾ ಕೆಳಗೆ ಕುಂದ್ರವಲ್ಲ.
ಯವ್ವ,
ಚೋಟಿ ಮುತ್ತೇನ ಹೆಂಗ್ ಕರ್ಕೊಂಬಂದಿ?
ಡಿಪ್ಟಿನ ಕರ್ಕೊಂಬಂದ್ಲಕ್ಕಿ ನೋಡಲ್ಲಿ.
ಹೌದಾ? ಯವ್ವಾ. ಅಯ್ಯ ಕಡಕದನ್ರಿ ಮುತ್ತೆ.
ಮತ್ತ ನೀರ ಕುಂಡ್ರ ನೀ ಹ್ಯಾಂಗ ಅಂತ.
ಹಾ, ನಾ ಯಾಕೆ ಕುಂದ್ರಲಿ? ನನ್ನ ಹಳೆ ಇಷ್ಟು ಕುರ್ಚಿ ಆಯ್ತ ನನ್ನಿಂದ. ಒಂದ್ ತೆಗದ್ರ ಒಂದು, ಒಂದ್ ತೆಗದ್ರ ಒಂದು.
ಆಕೆ
ಅದಕ್ಕೆ ಆ ಕಡೆ ಕಡಿಸಿಡುದು ಒಂದೇ ಕುರ್ಚಿ ಈಗ ನೋಡ್.
ನಾನು ಅಂತೇಳಪ್ಪ.
ನಾನು ನಿಂದು ಸಾಲಿಗೆ ಸಾಲು ನಿಟ್ಟಿಗೆ ನಿಟ್ಟು ಕುರ್ಚಿ.
ನಾನು ಪೈಖಾನೆಯವರು ಇಂಥ ಕುರ್ಚಿ ಪೈಖಾನೆಗೆ ಹಾಕೀನಿ.
ಬೊಗುಣಿನೂ ಎರಡು ಗುಲಾಬ್ ಜಾಮೂನ್ ನನ್ನ ಕಡೆ.
ಯಪ್ಪ, ನನ್ನಿಂದ ಅಂತೇಳ ಎಲ್ಲ ಕುರ್ಚಿ.
ಅಲ್ಲ, ನನ್ನ ಮನ್ಯಾಗ ಪೈಖಾನೆಗೆ ಇಂಥ ಕುರ್ಚಿಗಳು ಹಾಕೀನಿ.
ಅಯ್ಯೋ, ಏನ್ ಮಾಡ್ತೇವ? ಯಾಕೆ ಬೇಕಾಗಿತ್ತು ನಿನಗ?
ಮಂದಿ ಆಡ್ಬಿಟ್ಟ.
ನಮ್ಮ ಅಪ್ಪಂದು ನಮ್ಮ ಒಂದು ಕಾಮಿಡಿ ನೋಡ್ರಿ ಇಲ್ಲಿ ಹೆಂಗ್ ನಡ್ದೈತಿ.
ಅಯ್ಯೋ, ಪೈಖಾನೆಗೆ ಹಾಕ್ಯಾನಂತ ನೋಡ್ರಿ ಪಕೀರ ಕುರ್ಚಿ.
ಅದೇ ನಂಗೆ ದೊಡ್ಡ ಆಗೋದಲ್ಲ ಅಂತ ನಮ್ಮಪ್ಪ ಅಮ್ಮ ಬರೋಬರ ಐತಿ.
ಇವ್ರು ಏನೋ ಮಾಡಕತ್ತಾರಲ್ಲ, ಏನು ಗುಂಡು ಗುಂಡನು?
ನಿಂಗೇನು ಗೊತ್ತಿಲ್ಲ?
ಇಲ್ಲ.
ಗುಲಾಬ್ ಜಾಮೂನ್ ಗೊತ್ತಿಲ್ಲ.
ಆರು ಹಡಕ್ಕೆ ಮುಂದೆ ಮೂರು ಹಡಕ್ಕೆ ಮುರ್ಕ ಮಾಡಿದ್ರು.
ಮುರ್ಕ ಮಾಡಿದೆ.
ಆ ಚಲೋ ಐತಲ್ಲ ಈಗ.
ಓ
ಹಾಂ ಹಾಂ.
ಕೇಳಾಕತ್ತ. ಏ ಕಾಮಿಡಿ ಹೆಂಗ ಅನ್ಸಕತ್ತೈತ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳ್ರಿ.
ಈ ಗುಲಾಬ್ ಅದ್ರಾಗ ಬಂದ್ರನ ಗುಲಾಬ್ ಜಾಮೂನ್ ಮಾಡಕ್ ಬಂದ್ರನ ನಂಗೆ ತಿನ್ನಕ್ ಕೊಡೋಣ ಐದು
ತಿನ್ನಕ್ ಕೊಡಲ್ಲ, ಒಟ್ಟ ತಂದಾಳ ಅಂತ ಮಾಡ್ಬಿಟ್ಟಾಳೆ ಕಿಕ್ಕಿ. ಹ್ಮ್ ಇನ್ನ ಮಾಡೋರ್ ಬಂದಾರ್ಲೆ, ಮಾಡಾಕ್ ಬಂದಾರ ಒಟ್ಟ ಗುಲಾಬ್ ಜಾಮೂನ್.
ಚೋಟಿ
ಗುಲಾಬ್ ಜಾಮೂನ್ ಇಲ್ಲೇ ನೀವೇ ತಯಾರು ಮಾಡ್ತೀರ ನಂಗೆ ಅದು.
ಹ್ಞೂ, ನಾನೇ ಮಾಡ್ಸಾಕಿ.
ನೀವೇ ಅಲ್ಲ,
ಕಂಪ್ನಿ ಕಂಪ್ನಿನ ನಮ್ದು ನೋಡಿ. ಯಾರು ಇದ್ರೆ ಹೇಳ, ಎಲ್ಲ ಇದ್ರ ರೊಕ್ಕ ಅದಾವ, ಎಲ್ಲ ಅದಾವ ನೋಡಿ.
ಈಗ ಬರೇ ನುಚ್ಚು ನೋಡಿ, ಬೈಜಾಳ ನುಚ್ಚು, ಬೈಜಾಳ ನುಚ್ಚು ಮಾಡ್ತಾರಲ್ಲ, ಗುಲಾಬ್ ಜಾಮೂನ್ ಮಾಡ್ತಾರ.
ನೋಡ್ದೆ, ನುಚ್ಚು ಮಾಡೋದಾಗಂಗಿಲ್ಲ ಅಂತ ನನಗ. ನುಚ್ಚು ನುಚ್ಚು ಹುಳಿ ನುಚ್ಚು.
ಜಾಳದ್ ನೋತ್ರಿ ನುಚ್ಚ.
ಈಗ ಎಲ್ಲಿ ನುಚ್ಚು ಹೋಗ್ಯದ್ರಿ ಈಗ? ಈಗ ಬರೇ ಅನ್ನ
ಈಗ ಎಲ್ಲ ಮುಣಿಗಾದ್ರೆ ಆಗ್ತದೆ ಎಲ್ಲ.
ನುಚ್ಚು ಮಾಡೋದು ಹೋತು ಈಗ. ಅವಾಗ ಅವೆಲ್ಲ ಬರೇ ನುಚ್ಚು ಮಜ್ಜಿಗೆ ಹುಣ್ಸಿಕಾಯಿ ಹಿಂಡಿ ಬರೇ ಇವೇ ಊಟ ಮಾಡಿ.
ಆ ಗುಲ್ಬರ್ಗ ಇದ್ರಾಗ ಮಾಡ್ತಾರ್ರಿ.
ಹಾ
ಮಜ್ಜಿಗೆ ಹಾಕಿ.
ಜೋಳದ ನುಚ್ಚ. ಹಾಂ,
ಮಜ್ಜಿಗೆ
ಉಂಡೇವ್ರಿ ನಾವ್ ಅದೇ ಉಣ್ತೀವಿ ಹೊಲ್ದಾಗ.
ಮತ್ತವ ಯಾದಗಿರಿ ಮಲ್ಲಯ್ಯ ನಮ್ಮ ನುಚ್ಚಿನವನ ಅವ.
ಅದನ್ನೇ ಅವನೇ ಅವನ.
ಈಗ ಯಾರು ಮಾಡಲ್ಲ ನುಚ್ಚು, ಯಾರು ಮಾಡಲ್ಲ ಈಗ.
ವರ್ಷಾರಿ ನಾವು ಕಂಡ ಪೂಜೆಗೆ ಅಲ್ಲೇ ಇರ್ತೇವೆ ನೋಡಿ ಎಣ್ಣೆ ಇರಾಕ.
ಮನಗಂಡು ಕಲ್ಲಾಗ ಬೀಸಿ ಮಾಡಿಬಿಟ್ರ ಹೊಟ್ಟೆ ಕಲ್ಲು ಕುಂತಂಗೆ ಆಗದು.
ನಾಲ್ಕು ಎಣ್ಣೆ ಬಂದ್ವಿ.
ಇವ ಹಿರಿಯಕ್ಕಿಗೆ ಅಲ್ಲೇ ಮುದ್ದೆ ಬರ್ತಾರ ಒಂದು ಹಳ್ಳಿ ಕೊಟ್ಟಿನಿ. ಈಕಿ ಎರಡನೇದಕ್ಕಿ, ಮೂರನೇದಕ್ಕಿನ ಬಾಗೇವಾಡಿ ಕೊಟ್ಟಿನಿ. ನಾಲ್ಕನೇದಕ್ಕಿನ ಮುದ್ದೆ ತಾಲಿ ಕೊಟ್ಟಿದ್ದು ಕೋಳೂರು. ಅವಾಗ ನೌಕರಿ ಮಾಡ್ತಾನ, ಗವಾಸ್ ಇರ್ತಾರ ನಾಲ್ಕು ಮಂದಿ.
ಅಲ್ಲಿ ಕೋಳೂರಾಗೆ ನೋಡು, ನಾಲ್ಕು ಮಂದಿ ಸಿಡ್ಲಿಗೆ ಹೋಗ್ಬಿಟ್ರು.
ಇದ್ಯಾ?
ನಾಲ್ಕು ಮಂದಿ ಅಲ್ಲ, ಮನುಷ್ಯ ಒಬ್ಬನೇ, ಮೂರು ದನ.
ಸಿಡಿಲು ಬಿದ್ದು ನಿನ್ನೆ
ಈ ಕೆಸಪುರದಾಗ ಒಬ್ಬ ಹೋದ.
ಭಾಳ ಬೀಳತ್ತಾವ್ರಿ ಸಿಡಿಲು ಈ ಸಲ.
ನೋಡು, ಸಣ್ಣರಿ ಸಣ್ಣರನ, ದಡ್ಡರ ದಡ್ಡನ, ಕರ್ಮ ಹೆಚ್ಚಾಗಿ ಹೋಗೋದೇ ಅವೆಲ್ಲ. ಹಾ, ಕರ್ಮ ಹೆಚ್ಚಾಗಿ.
ನಾ ಎಮ್ಮೆ ಮೇಸಲಿಗೆ ಅಲ್ಲಿಗೆ ಒಂದು ಕಿಲೋಮೀಟ್ರ್ ಅಲ್ಲಿ ನೋಡ್ರಿ ಕೆಸಪುರಕ್ಕೆ ಅಲ್ಲಿಗೆ.
ಹಾ
ಅಲ್ಲಿ ಬಿದ್ದದ, ಇಲ್ಲಿ ಏನು ಬೆದರಿ ಬಿಟ್ಟು ಬೆದರಿ ಸಿಗಲಿಲ್ಲ.
ಹಾ
ಮತ್ತೆ ಮನೆಗೆ ಬಂದು ಮಳೆ ನಿಂತಿಂದ ಹೋದೆ, ಹಿಂದೆರಡು ಸಿಕ್ಕು ಎಮ್ಮೆ.
ಚಲೋನೇ ದೇವ್ರ ದೊಡ್ಡವನ. ಹಾ.
ನೋಡ್ರಿ ಹೆಂಗ್ ಕತೆ ಐತಿ ಫ್ರೆಂಡ್ಸ್.
ಒನ್ ಟೈಮ್ ಎರಡು ಮಾಡ್ತಾರೆ ನೋಡು.
ಹಾ,
ಒಂದ್ ಸತಿ ಎರಡು ಮಾಡ್ತಾರೆ.
ಮೊದಲು ಕಡ್ದು ಇಡ್ತಾರ? ಇಲ್ಲ, ಒಂದೊಂದೇ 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 ಎರಡೆರಡು ತೊಗೊಂಡಂತಾರ.
ಒಮ್ಮೆ ಎರಡು ನೋಡು. ಹ್ಞೂ,
ಹಾ
ನೀವು ಒಂದೊಂದು ಮಾಡ್ತಾರೆ, ಅವ್ರು ಎರಡು ಎರಡು ಮಾಡ್ತಾರೆ.
ಹಾ, ನಮ್ಮದು ಬೇರೆ ಅವ್ರದ್ದು ಬೇರೆ,
ನೀರು ಪೈಪ್ನಾಗ ನೀರು ಹಾರ್ಸಾಕತ್ತಿ ನೋಡು, ನೀರು ಹಾರ್ಸಿದ್ರು,
ಹ್ಞೂ
ನಮ್ಮದು ಬೇರೆ ಅವ್ರದ್ದು ಬೇರೆ ಮಾಡೋ ಪದ್ಧತಿ. ನಾವು ಮನಿ ಪೂರ್ತಿ ಮಾಡ್ತೀವಿ.
ನೀರು ನೀರು
ಯಾಕ್ರಿ ನಾವು ಮನಿ ಪೂರ್ತಿ ಮಾಡ್ತೀವಿ, ಅದು ಬೇರೆ.
ಹಾ ರೀ. ಹ್ಮ್, ರಾಡಿಕದಾನ ಅವೆಲ್ಲ.
ಇಬ್ಬರು ನೀರು ಕಟ್ಟಕ್ಕೆ ಆಗಲ್ಲ.
ಎರಡೆರಡು ಉಳ್ಳಿ ಹಿಡ್ದು ಈ ಥರ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಎಲ್ಲಿ ಹಿಂಗೆ ಗೆರಿ ಪರಿ ಏನೂ ಇಲ್ಲ ನೋಡ್ರಿ, ಟಿಸ್ರು ಹೊಡೆದಿದ್ದು ಏನಿಲ್ಲ, ಏಕ್ದಮ್ ಸಾಫ್ಟ್.
ಹ್ಞೂ, ನಾವು ಮನ್ಯಾಗ ಇಟ್ಟ ಮಾಡಕ್ ಹೋಗ್ಲಿ ಟಿಸು ಹೊಡಿತೈತೆ.
ಹಾಂ,
ಟಿಸು ಹೊಡಿತಂದ್ರೆ ಮತ್ತೆ ತಿಕ್ ಮಮ್ಮಿ ಅಂತಾರ. ಇಟ್ಟು ಇಟ್ಟು ಇಟ್ಟು
ಇಲ್ಲ ಇದು ಕೌದ್ದೈತಲ್ಲ, ಮೆತ್ತಗೆ ಬೆಣ್ಣೆ ಹಂಗೆ ಬರ್ತರಿ ಇದು.
ಆದರೂ ರೂಮ್ ಏ ರೂಮ್ ಭಾಳ ಚಂದ ಆಗ್ಯದ ಮ್ಯಾಗ.
ಪೇಡ ಪೇಡ ಬಂದಂಗೆ ಬರ್ತಾವ ನೋಡ್ರಿ ಇವು ಉಳ್ಳಿ.
ಒಬ್ರಿಗೇಳ ಒಬ್ರು ಬಲವ
ಹ್ಞೂ.
ನೋಡ್ದೆ ಮನಿ.
ನೋಡಿದೆ
ಹೆಂಗೈತಪ್ಪ ಮನಿ?
ಮನಗಂಡೈತಿ.
ಮನಗಂಡ ಐತಿಲ್ಲ?
ಏನು ನೋಡಿ ಲಕ್ಷಾಪತಿ ಇರ್ತಾವ ನಿಮ್ಮ ಮನೆ ಮುಂದೆ ಜಗ್ಗಿರ್ ಸೈ.
ಹೌದಲ್ಲ?
ನಿಮ್ಮ ಮನೆ ನೋಡಿದ್ರೆ ನಮ್ಮ ಮನೆ ಎತ್ಕೋತಾನ.
ಹೌದಿಲ್ಲ ನೋಡಲ್ಲಿ.
ಏಯ್, ನಮ್ಮ ಮನೆ ಹಂಗ ಇವ್ರ ಮನೆ ಏನ?
ಏ ಇದೇ ಚಲೋ, ನಮ್ಮ ವಾತಾವರಣಕ್ಕೆ ನಮ್ಮ ಚಲೋ.
ನಮ್ಮ ಮನಿನ ಚಲೋ.
ಹಾ
ಸೋರ್ತೈತಿ ನೋಡು. ಸೋರುತ್ತದೆ ಮೂರು ಮಾಳಿಗೆ.
ಅಲ್ಲ, ಉಳ್ಕೊಂಡು ಬರ್ರ ಹೋಗೋದು, ಬರ್ರ
ಇನ್ಯಾಗ
ಕಾಬಡಿ ಚಮಚ ಐತಿ.
ಇಲ್ಲ ನೋಡು, ಬರ್ರನ್ನ ಹೋಗೋದು, ಬರ್ರನ್ನ ಬರೋದು ಕುಂತಾರ. ಅಡ್ಡಾಡೋದಿಲ್ಲ, ಏನಿಲ್ಲ.
ಹಾ.
ನಾವೆಲ್ಲಿ ಮ್ಯಾಗ ಹೋಗ್ಬೇಕಾದ್ರೆ ದಮ್ ಹತ್ತೈತೆ.
ಆ
ಅವ್ರ ದಿನನೇ ಇರ್ತದ ಆಟ. ದಿನ ಇವತ್ತೇ ಇಲ್ಲ, ದಿನನೇ ಇರ್ತದ.
ಹಾಗಾದ್ರೆ ಇಲ್ಲೇ ಇದ್ದು ಬಿಡು.
ಏ, ಇಲ್ಲಿ ಇರಕ್ಕಾಗಲ್ಲ.
ಯಾಕ?
ಅಲ್ಲಿ ಎಮ್ಮಿಗಳು ಎಮ್ಮಿಗಳು ಸಾಯ್ತಾವ.
ಅವೇ ಅವ್ರದವ್ರು ಮಾಡ್ಕೊಂತಾರ ಆ ಬದುಕು.
ಅಲ್ಲೇನು ಮಾಡ್ತಾರೆ? ಕಟಗುರಿ ಕೊಟ್ಬಿಡ್ತಾರೆ ಮರು ದಿವಸ.
ಅವ್ರು ಏನಾರ ಮಾಡ್ಲಿ, ಸುಮ್ ಮಗಳು ಮಾಡಿ ಹಾಕ್ತಾಳ.
ಅವ್ರು ಹಿಡ್ದಾರ, ಕಟಗುರಿ ಕೊಟ್ಬಿಡ್ತಾರ.
ಯಾಕ್ರಿ ಎಟ್ ನಗು ಹೊಂಟದ್ ನಿಮಗ?
ಈಗ ಕಿಮ್ಮತ್ ಕಮ್ಮಿ ಮಾಡಿ.
ಏ ಯಪ್ಪ, ಏ ಯಪ್ಪ, ಇಲ್ಲಿ ನಿನ್ನ ಹಳೆ ಎರಡು ಎಮ್ಮಿ ತಂದು ಕೊಡ್ತಾನೆ, ಇಲ್ಲೇ ಕಾಯ್ಕೊಂತಿರು.
ದನಗಳು ಬಾಳು, ಕಿರಾಣಿ ಅಂಗಡಿ ಐತಿ, ಹೊಲ ಭಾಳ ಅದಾವು.
ಇಲ್ಲಿ ಎಲ್ಲಿ ಹೊಲ ಎಲ್ಲಿದಾವ ಮೇಯ್ಸಕ?
ಹೊಲ ಬೇಕು.
ಬರೀ ಊರಾಗೆ ಮೇಯ್ಸ್ಬೇಕ.
ಹಾ
ಹೊಡ್ಕೊಂಬ ಎಲ್ಲಂದ್ ಅಲ್ಲಂದ್ ಓಡ್ ನೋಡಿ ಒಂದೊಂದು ಬಕೆಟ್ ಇಡು, ಮುಸ್ರಿ ತಂದು ಹಾಕ್ತಾರ.
ಹೊಡ್ಕೊಂಬ ಎಮ್ಮಿಕಾಯಿ ಕುರಿಕಾಯಿ ಯಾಕೆ ಕಾಯಿಲ್ಲ ಹಳೆಯನವ್ರಾಗ?
ಹೆಂಗ್ ಮಾಡ್ತಿ ಹೇಳು.
ಕಾಯಲ್ಲ ಅಂತ ಹೇಳಪ್ಪ, ಹಳೆಯನವ್ರಾಗ ಯಾಕೆ ಕಾಯಿಲ್ಲ ಅಂತ ಹೇಳು, ನೀನ್ ಹಂಗಿದೆಯಲ್ಲ.
ಅಲ್ಲ, ಈಗ ಎರಡು ಮೂರು ಲಕ್ಷ ರೂಪಾಯಿ ದನ ಮಾಡಿದೆ.
ಹಾ ನಿನಗೇನ್ ಗೊತ್ತೈತಿ? ನೀ ಏನ್ ಹೊಲಕ್ಕೆ ಹೋಗ್ಯಾ, ಮನಿಗ್ ಬಂದ್ಯಾ?
ಎರಡು ಎಮ್ಮೆ ಮನ್ಯಾಗ ಹಿಂಡು ಆದವು.
ನೀನು ಏನ್ ದುಡೆ ಕಾಸೇನಾ ನಮ್ಮಪ್ಪ?
ಎಮ್ಮೆ ವಾರ ಒಂದು ಕಿಲೋ ದೀಡ್ ಕಿಲೋ ಬೆಣ್ಣೆ ತೆಗಿತದ.
ಕೆಲ್ಸಿಗೆ ಕಳ್ಸಲ್ಲ ಹೇಳ, ಅದಕ್ಕೆ ಜಗ್ಗಿ ಮಾತಾಡಕತ್ತಾಳ.
ಹ್ಞೂ, ಎಲ್ಲಿ ಹೊಲ ಪಲ ನೋಡೋಣನೇಪ್ಪ ನಮ್ಮ? ಇಲ್ಲ ಇಲ್ಲ.
ಯಾವ ಹೊಲ ನೋಡ್ಯಾರ?
ಹಾ
ಆಯ್ತವ.
ನೋಡ್ರವ್ವ, ಯವ್ವ ಎಷ್ಟ್ ಕಾಮಿಡಿ ನೋಡಿದ್ರಲ್ಲ
ಮತ್ತೆ ಸಕ್ಕರೆ ಅಂದ್ರೆ ಸಕ್ಕರೆ ತಂದಿಲ್ಲಲ್ಲ.
ಇಲ್ಲಿ ಎಲ್ಲಾರು ಕುಡ್ಲಾಕ ಇದು
ಫ್ರೆಂಡ್ಸ. ತಂದು ಕೊಟ್ಟಿದ್ದಲ್ಲ ಇಸ್ಲ
ಇಲ್ಲ, ಮಾಡ್ತಾರಲ್ಲ ತೊಗೊಂಬ ನೀ ಕೊಟ್ಟಿಲ್ಲ ಸಕ್ರೆ ಪಾಕ.
ತಗೊಂಬ ಅಂದಿದ್ದೆ, ಕೊಟ್ಟದಂದ್ರೆ
ಮ್ಯಾ ಪಾಕ ಮ್ಯಾಗ ಐತೆನು?
ಫೋನ್ ನಿಂದ ಇಲ್ಲೇ ಐತೆನಾ?
ಆದ್ರೂ ಅಲ್ಲಿ ಅಲ್ಲಿ ಬಂದಿಂದ
ಪಾಕಿಲ್ಲ, ಸಕ್ರಿ ಅದು ಕಮ್ಮಿ ಬಿತ್ತಂತ ತಗಳೆ ತಂದಿದ್ದು.
ಅಲ್ಲ, ಅಲ್ಲಿ ಬಂದಿಂದ ಪೂರ ಹಿಡಿದೆ ಈ ಕಡೆ ಹಿಂಗೆ ಅನ್ನೋದು.
ಪಂದ್ರ ಕಿಲೋ ಸಕ್ರೆ
ಐತಿ ಮನ್ಯಾಗ ಮನ್ ತಂದಿದ್ದು, ಕಿರಾಣಿ ಕೂಡ ತಂದಿದ್ದು.
ಎಟ್ಟದ?
ಅದೇ ನಾ ತಂದ್ರೆ ತಂಬೈತೆ.
ಪಂದ್ರ ಕಿಲೋ, ಪಂದ್ರ ಕಿಲೋನ ಹಾಕಿರಿ ಸಕ್ರಿ?
ಚೇಂಜ್ ಪಂದ್ರ ಕಿಲೋನೇ.
ಹಾ,
ಸಾಕಲ್ಲ.
ಈಗ ಇನ್ನೊಂದು ಕಿಲೋದಾಗ ತರ್ಲೇನ್ರಿ ಈಗ?
ನೋಡಮ್.
ತಡಿ ತಡಿ, ಅಲ್ಲಿ ಐತೆ ಈಗ.
ಹಾ ಹಾ ಸಕ್ರಿ ಹಾಂ ಮನ್ಯಾಗ ಸ್ವಲ್ಪ ಐತಿ. ನಾಲ್ಕು ನಾಲ್ಕು ಕಿಲೋ ಐತಿ ಮನ್ಯಾಗ.
ಇದು ಸಣ್ಣ ಪ್ರಮಾಣದಾಗ ಮಾಡ್ಬೇಕಾಗಿತ್ತು. ಇಷ್ಟೆಲ್ಲ ಯಾಕೆ ಇಟ್ಕೊಂಡಿದ್ರು?
ಹ್ಮ್
ಏನು ಒಂದೇಟು ಊರು ಊಟದ ಅಲ್ಲೇ ದೊಡ್ಡ ಕಾರಣದಾಗ.
ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಕಾಮಿಡಿ ಹೆಂಗಿತ್ತು? ಚೇಂಜ್ ಇರ್ಲಿ ಅಂತೇಳಿ ಇದನ್ನ ವಿಡಿಯೋ ಮಾಡೀನ್ರಿ ಫ್ರೆಂಡ್ಸ.
ಮಾಡಿ ಹೋಗ್ತಾರಲ್ಲ, ಅವ್ರು ಮಾಡಿದ್ದು ನಮ್ಗೊಂದು ಬಂದು ಬಿಡು.
ಮತ್ತೆ ಸಿಗೋಣ.
ಇನ್ನೊಂದು ನೆಂದಿದ್ವು ನಮ್ಮ.
ಆರಾಮ.
ಒಳಕಸ್ತಿ ಆಪಿ, ಒಳಕಸ್ತಿ ಯಾರು ಹೇಳು?
ಯಾವಾಗ ನೋಡಿಲ್ಲಲ್ಲ, ಯಾವಾಗ ಬಂದೆ ಅಕ್ಕ?
ಚುಟ್ಟಕ್ಕ ಯಾವಾಗ ಬಂದೆ ಅಕ್ಕ?
ವಿನಯ್ ಬಂದಿನ್ ನೋಡ ಯವ್ವ ತಂಗಿ.
ಯಾಕ ಅಕ್ಕ ನೋಡಿಲ್ಲಲ್ಲ ಯವ್ವ ಅಕ್ಕ?
ಎಲ್ಲಿದ್ದೆ ಯವ್ವ ಇಟ್ಟಂತನ?
ಆಡಕ್ ಹೋಗಿದ್ನೆ ಯವ್ವ ಅಕ್ಕ.
ಹೌದಾ ಯವ್ವ?
ಹ್ಮ್.
ಫ್ರೆಂಡ್ಸ್ ನೋಡ್ರಿ, ಕೆಳಗಡೆ ಜಾಮೂನ್ ಮಾಡೋದೆಲ್ಲ ಆಯ್ತು. ಮ್ಯಾಗ್ ಬಂದಿವಿ. ಲೈಟ್ ಒಂದ್ ಹೋಗೋದು ಬರ್ದ ಹಾಕತ್ ಬಿಟ್ಟಿದ್ದು. ಮಳಿ ಒಂದ್ ಬರಕತ್ತೈತ್ ನೋಡ್ರಿ, ಅದಕ್ಕಂತೇಳಿ ಇವ್ರು ಬಸ್ ಸ್ಟ್ಯಾಂಡಿಗೆ ಬರೋಣ ಅವ ಹೋಗಿ ಕರ್ಕೊಂಡ್ ಬಂದ್ರು ನೋಡ್ರಿ ಅಪ್ಪಗಮ್ಮ ಸೃಷ್ಟಿಗದು. ಇವ್ರು ಮ್ಯಾಗ್ ಬಂದ್ರು ಲಿಫ್ಟಿನ್ಯಾಗ, ನಾವ್ ಅಲ್ಲೇ ಕುಂತು ಜಾಮೂನ್ ಅದೆಲ್ಲ ಆದ್ಮೇಲೆ ಮ್ಯಾಗ್ ಬಂದಿವಿ. ಸ್ವಲ್ಪ ಹೊತ್ತು ಕುಂತ್ ಮಾತಾಡಿದೀವಿ. ನಮ್ ಸೃಷ್ಟಿ ಮೆಹಂದಿ ಹಾಕಕತ್ತಾಳ ನೋಡ್ರಿ ಸದ್ಯಕ್ಕ. ಹೆಂಗ ಹಾಕ ಡಿಸೈನ್ ಎಲ್ಲ ಫುಲ್ ನಾಳೆಗೆ ನಿಮ್ಗ ತೋರಿಸ್ತೀನಿ. ಚಂದ ಬರಲ್ಲ ಆಂಟಿ ಅಂತ ಹೇಳ್ರಿ, ಇಷ್ಟ ಚಂದ ಹಾಕಕತ್ತಾಳ. ನಮ್ ಶಾರಾಮುನಿ ಹೈರಾಣಾಗಿ ಬಂದಾಳ್ರಿ. ಜಾಮೂನ್ ಮಾಡೋದ್ ನೋಡಿ ಹೈರಾಣ ನಮ್ ಶಾರಮ್ಮ. ಮೊದ್ಲು ಉಡ್ದಟ್ಟೆ ಅಂದ್ರೆ ಹೆಂಗ್ ಮಾಡ್ತಿದ್ರಿ ಅವ?
ಅಯ್ಯೋ ಅವೆಲ್ಲ ಸಣ್ಣ
ಹೇಳ ಹೆಂಗ್ ಮಾಡ್ತಿದ್ರಿ ಸಣ್ಣವ್ರಿ?
ಎಲ್ಲರಿಗೂ ಗೊತ್ತು ಮೊದ್ಲಿನ ಉಡ್ದಟ್ಟೆ ಅಂದ್ರೆ ಏನ್ರಿ?
ಎದ್ ಕುಂದ್ರು.
ಎದ್ದೇಳಬೇಕ ಅಯ್ಯವ್ವ ಅಂದ್ರಿ ಒಂದು ಎರಡು ಮಕ್ಳು ಆಡಲಿ, ಹತ್ತು ಮಕ್ಳು ಆಡಲಿ, ಮೊದ್ಲಿನ ಮಂದಿ ಉಡ್ದಟ್ಟೆ ಅಂದ್ರೆ ಹೆಂಗ್ ಮಾಡ್ತಿದ್ರು ನಿಮಗೂ ಗೊತ್ತು ನಮಗೂ ಗೊತ್ತೇ. ಹೆಣ್ಣಮ್ಮರು ಹೆಣ್ಮುತ್ತೆ ಹೆಣ್ಣಮ್ಮ ಇದ್ರಂದ್ರ ಒಂದ್ ಸೀರೆ ತರ್ತಿದ್ರು. ನಮ್ಮ ಮನ್ಯಾಗಿದ್ದೊಟ್ಟು ಅವ್ರ ಮನ್ಯಾಗಿದ್ದು ದಂಡು ನೋಡಿ ಬ್ಯಾಳಿ ಬೆಲ್ಲ ಹಿಟ್ಟು ನುಚ್ಚು ಒಂದ್ ಸೀರೆ, ಮೊಮ್ಮಗಳಿಗೆ ಒಂದ್ ದಂಡಿ. ಭಾಳ ಆದ್ರ ಇದ್ದವ್ರಿದ್ರ ಕಿವ್ಯಾನ ಒಂದ್ ಜೋಡ್ ತರ್ತಿದ್ರು. ಕಾಲನ್ ಚೈನಾ ಅಂಕರ್ ಎಂತಾರಿದ್ರು ತರತಿದ್ರು. ಮೂಗು ಚುಚ್ಚಿಸ್ತಾರ. ಉಡ್ದಟ್ಟೆ ಅಂದ್ರೆ ಏನ್ರಿ? ಮೂಗು ಚುಚ್ಚೋದು ಮೊಮ್ಮಕ್ಕಳಿಗೆ, ಚೊಚ್ಚಲ್ ಮೊಮ್ಮಕ್ಕಳಿಗೆ ಅದು ಚೊಚ್ಚಲ. ಈಗ ಮತ್ತೆ ಒಂದು ಎರಡು ಅಡ್ದಿರ್ತಾರ ಅಂತ ಅವ್ರಿಗೆ ಒಂದು ಮಗ್ಳಿದ್ರ ಅವ್ರಿಗೊಂದು ಸ್ಯಾಲು, ಎರಡು ಹೆಣ್ಣಿದ್ರ ಅವ್ರಿಬ್ರಿಗೆ ಸೀರೆ ತರ್ಬೇಕಂತ. ಮತ್ತಿನ್ನ ನಮ್ಮ ಕಡೆನು ನಡ್ದೈತೆ ಅಂತಾರ, ನಾವ್ ಎಲ್ಲಿ ಕೇಳಿಲ್ಲ. ಈ ಕಡೆ ಅತ್ತಿ ಮಾವ ಗಂಡ ಹೆಂಡ್ತಿ ಇದ್ದೋಸ್ ಮಕ್ಕಳಿಗೆ ಅರ್ಬಿ ತರ್ಬೇಕ್ರಿ ಸೊಲ್ಲಾಪುರ ಕಡೆ. ಮತ್ತ ಅವ್ರು ನಾವ್ ಈಟ್ ಅಂಕರ್ ತಂದೀವ್ರೆ, ಒಂದ್ ಜೋಡ್ ಕಿವ್ಯಾನ್ ತಂದೀವಿ, ಚೈನಾ ತಂದೀವಿ, ಮೂಗ್ ಚುಚ್ಚಿನಿ. ಈಗ ಏನೈತಿ ಅವರು ಕಂಡಾಪಟ್ಟಿ ಮಂದಿ ಅಕ್ಕಾರಂತ್ರಿ. ದೊಡ್ಡವ್ರ ಆದಾಗ ಈ ಕಡೆ ದೊಡ್ಡದ್ ಮಾಡಂಗಿಲ್ಲ ಅಂತ. ಇದು ಉಟ್ಗಿರಿ ಅಂತಾರೆ, ನಾವು ಉಡ್ದಟ್ಟೆ ಅಂತೀವಿ, ಈ ಕಡೆ ಉಟ್ಗಿರಿ ಅಂತಾರ.
ಅಮ್ಮ ಒಂದ್ಸಲ ಜರ.